ಸ್ನೇಹಿತರೆ, ಕಲ್ಲಡ್ಕ ಪ್ರಭಾಕರ್ ಭಟ್ ಭಾಷಣ ಇವತ್ತು ಚರ್ಚೆಯಲ್ಲಿದೆ. ಚರ್ಚೆಯ ನಂತರ ಇದೆಲ್ಲ ಆಯಿತು, ಕೇಸ್ಗಳಾಯಿತು, FIRಗಳಾಯಿತು, ಬೇರೆ ಬೇರೆ ಕಡೆ ದೂರುಗಳನ್ನು ಕೊಟ್ಟರು. ಆ ದೂರುಗಳನ್ನು ಪೊಲೀಸರು ಸ್ವೀಕಾರವನ್ನು ತಗೊಂಡಿಲ್ಲ, ಆನಂತರ FIR ಮಾಡಿಲ್ಲ. ಇದೆಲ್ಲ ನೋಡಿದ ಬಳಿಕ ನಾವು ಬೆಂಗಳೂರಲ್ಲಿ ಒಂದು ತಂಡವಾಗಿ ಶ್ರೀರಂಗಪಟ್ಟಣದಲ್ಲಿ ನಜ್ಮಾ ಚಿಕ್ಕನೇರಳೆ ಅವರಿಂದ ದೂರನ್ನು ಕೊಡಿಸಿದ್ವಿ. ನಾವೇ ಆ ದೂರನ್ನು ಸಿದ್ಧಪಡಿಸಿ ಆನಂತರ ದೂರನ್ನು ಕೊಡಿಸಿದ್ವಿ. ಅದು FIR ಆಯಿತು. ನಾವು ಯಾವ ಸೆಕ್ಷನ್ಗಳನ್ನು ಉಲ್ಲೇಖವನ್ನು ಮಾಡಿ ದೂರಲ್ಲಿ ಉಲ್ಲೇಖವನ್ನು ಮಾಡಿದ್ವು ಅದೇ ಸೆಕ್ಷನ್ಗಳನ್ನು ಹಾಕಿ ಅಲ್ಲಿ FIRನ್ನು ಮಾಡಿದರು. FIR ಮಾಡಿದ ನಂತರ ತಕ್ಷಣವೇ ಪೊಲೀಸರು ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನು ಬಂಧಿಸ್ತಾರೆ ಅನ್ನುವಂಥ ನಿರೀಕ್ಷೆಯನ್ನು ನಮಗೇನು, ನಮ್ಮ ತಂಡಕ್ಕೇನು ಇರಲಿಲ್ಲ, ಅಥವಾ ಆ ನಿರೀಕ್ಷೆ ನಮಗಿರಲಿಲ್ಲ. ಅವರು FIRನ್ನು ಮಾಡಿದರು. ಆ ನಂತರ ನ್ಯಾಯಾಲಯ ಅವರಿಗೆ ಜಾಮೀನು ಕೊಡಲ್ಲ, ಕೆಳ ನ್ಯಾಯಾಲಯ ಜಾಮೀನು ಕೊಡಲ್ಲ ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಾವಿದ್ವಿ. ಸೊ ಜಾಮೀನು ಅರ್ಜಿಯನ್ನು ಅವರು ಶ್ರೀರಂಗಪಟ್ಟಣ ನ್ಯಾಯಾಲಯದಲ್ಲಿ ಜಾಮೀನು ಅರ್ಜಿಯನ್ನು ಹಾಕ್ತಾರೆ. ಅದೇ ಸಂದರ್ಭದಲ್ಲಿ ಹೈಕೋರ್ಟಲ್ಲಿ ಕ್ವಾಶಿಂಗ್ ಪಿಟಿಷನನ್ನು ಹಾಕ್ತಾರೆ, 482 ಅನ್ನು ಹಾಕ್ತಾರೆ, ಕ್ವಾಶಿಂಗ್ ಪಿಟಿಷನ್ ಹಾಕ್ತಾರೆ. ಕ್ವಾಶಿಂಗ್ ಪಿಟಿಷನ್ನು ಹೈಕೋರ್ಟ್ನ ವೆಕೇಷನ್ ಬೆಂಚಲ್ಲಿ ಬರುತ್ತೆ. ಹೈಕೋರ್ಟ್ ನ್ಯಾಯಾಧೀಶರಾಗಿರುವಂಥ ರಾಜೇಶ್ ರೈ, ಮಂಗಳೂರು ಮೂಲದ ನ್ಯಾಯಾಧೀಶರವರು, ಅವರ ಮುಂದೆ ಬರುತ್ತೆ. ಅವತ್ತು ಹೈಕೋರ್ಟಲ್ಲಿ ಒಟ್ಟು ಹೈಕೋರ್ಟಲ್ಲಿ ನಾವು ಅದನ್ನು ಫಾಲೋಅಪ್ ಮಾಡಬೇಕು. ನಮಗೆ ಶ್ರೀರಂಗಪಟ್ಟಣದಲ್ಲಿ ಅವರು ಜಾಮೀನು ಅರ್ಜಿ ಹಾಕಿರುವಂಥದ್ದು ನಮಗೆ ಮಾಹಿತಿ ಬಂದಿರಲಿಲ್ಲ. ಆದರೆ ಹೈಕೋರ್ಟ್ನ ಕ್ವಾಶಿಂಗ್ ಪಿಟಿಷನ್ ಹಾಕಿರುವಂಥದ್ದು ನಮಗೆ ಮಾಹಿತಿ ಬಂದಿತ್ತು. ಆ ಹಿನ್ನೆಲೆಯಲ್ಲಿ ನಾವು ಅಲ್ಲಿ ಸ್ವಲ್ಪ ಕೆಲಸವನ್ನು ಮಾಡಿದ್ವಿ. ತಕ್ಷಣ ನಾವು ಹೈಕೋರ್ಟ್ನ ಹಿರಿಯ ವಕೀಲರಾಗಿರುವಂಥ, ಕ್ರಿಮಿನಲ್ ಲಾಯರ್ ಆಗಿರುವಂಥ ಎಸ್ ಬಾಲನ್ ಅವರನ್ನು ಸಂಪರ್ಕ ಮಾಡಿದ್ವಿ. ಬಾಲನ್ ತುಂಬ ಬ್ಯುಸಿ ಅಡ್ವೊಕೇಟ್, ನಿಮ್ಗೆ ಗೊತ್ತಿರ್ಬೋದು. ಆದರೆ ನಾನು ಹೇಳಿದ ತಕ್ಷಣವೇ ಅವರು ಈ ಕೇಸನ್ನು ಒಪ್ಕೊಂಡ್ರು. ಯಾವುದೇ ಫೀಸ್ ಇಲ್ಲದೆ, ಯಾವುದೇ ರೀತಿಯ ಅಪೇಕ್ಷೆ ಇಲ್ಲದೆ ಅವರು ಆ ಪ್ರಕರಣವನ್ನು ಕೈಗೆತ್ತಿಕೊಂಡ್ರು. ಆನಂತರ ನಾವು ಬೆಳಿಗ್ಗೆನೆ ಹೈಕೋರ್ಟ್ಗೆ ಹೋದ್ವಿ. ಹೈಕೋರ್ಟಲ್ಲಿ ಅವತ್ತು ಒಟ್ಟು ಆ ದಿವಸ ಏನಾಯಿತು ಅಂತ ಇವತ್ತು ಚರ್ಚೆ ಮಾಡಬೇಕಾಗಿದೆ ನಾವು. ಅವತ್ತು ಒಟ್ಟು ಹೈಕೋರ್ಟ್ ಮುಂದೆ ಎರಡು ಲಿಸ್ಟ್ಗಳಿದ್ವು. ಎರಡು ಲಿಸ್ಟಲ್ಲಿ ಫಸ್ಟ್ ಲಿಸ್ಟಲ್ಲಿ 47 47 ಮ್ಯಾಟರ್ಸ್ ಇದ್ವು. ಸೆಕೆಂಡ್ ಲಿಸ್ಟಲ್ಲಿ 180 ಮ್ಯಾಟರ್ಸ್ ಇದ್ವು. ಫಸ್ಟ್ ಹಾಫಲ್ಲಿ ಅಂದರೆ ಮಧ್ಯಾಹ್ನದ ಊಟದ ಒಳಗಡೆ ಜಡ್ಜ್ ಮಾನ್ಯ ನ್ಯಾಯಾಧೀಶರು ಒಟ್ಟು 47 ಪ್ರಕರಣಗಳನ್ನು ಇತ್ಯರ್ಥಗೊಳಿಸಿದರು. ಅಂದರೆ ಇತ್ಯರ್ಥ ಅಂದರೆ ಡೇಟ್ ಕೊಟ್ಟರು ಅಥವಾ ವಿಚಾರಣೆಯನ್ನು ನಡೆಸಿದ್ರು ಅಥವಾ ಹಿಯರಿಂಗನ್ನು ಮಾಡಿದರು. ಒಟ್ಟು 47 ಪ್ರಕರಣಗಳು. ಅಂದರೆ ಫಸ್ಟ್ ಲಿಸ್ಟ್ ಊಟದ ಮುಂಚೆ ಕ್ಲಿಯರ್ ಆಯಿತು. ಸೆಕೆಂಡ್ ಲಿಸ್ಟು 2:45 ನಂತರ ಕೋರ್ಟ್ ಮತ್ತೆ ಊಟದ ನಂತರ ಮಧ್ಯಾಹ್ನದ ನಂತರ ಪ್ರಾರಂಭಗೊಂಡಾಗ, ಕೋರ್ಟ್ ಕಲಾಪ ಪ್ರಾರಂಭಗೊಂಡಾಗ ಸೆಕೆಂಡ್ ಲಿಸ್ಟನ್ನು ಕೈಗೆತ್ತಿಕೊಂಡ್ರು. ಸೆಕೆಂಡ್ ಲಿಸ್ಟಲ್ಲಿ ಅವರು ನೇರವಾಗಿ 90ನೇ ಮ್ಯಾಟ್ರಿಂದ ಪ್ರಾರಂಭವನ್ನು ಮಾಡಿದರು. ಒಂದರಿಂದ ಪ್ರಾರಂಭ ಮಾಡಿಲ್ಲ, 90ನೇ ಮ್ಯಾಟ್ರಿಂದ ಮಾಡಿದರು. 90ರಿಂದ 180 ಮ್ಯಾಟ್ರು ಸುಮಾರು 6 ಗಂಟೆಯ ವೇಳೆಗೆ, ಸರಿಯಾದ ಸಮಯ ನೆನಪಿಲ್ಲ, ಒಟ್ಟು ಒಂದು ಅಂದಾಜು 6 ಗಂಟೆಯ ವೇಳೆಗೆ ಸುಮಾರು 90ರಿಂದ 180ರ ಮ್ಯಾಟ್ರ್ ಏನಿದೆ ಆ ಮ್ಯಾಟ್ರನ್ನು ಮುಗಿಸಿದರು. ಆ ಬಳಿಕ 6 ಗಂಟೆಯ ನಂತರ ಎಲ್ಲ ಪ್ರಕರಣಗಳಿಗೆ ಡೇಟ್ ಕೊಡ್ತೀವಿ ನಾವು, ಈ ದಿವಸ ವಿಚಾರಣೆಯನ್ನು ಮಾಡಲ್ಲ ಅನ್ನೋದನ್ನು ಹೈಕೋರ್ಟ್ ನ್ಯಾಯಾಧೀಶರು ಹೇಳಿದರು. 1ರಿಂದ ಪ್ರಾರಂಭ ಮಾಡಿದರು, ಸೆಕೆಂಡ್ ಲಿಸ್ಟ್ನ 1ರಿಂದ ಡೇಟ್ ಕೊಡಲಿಕ್ಕೆ ಪ್ರಾರಂಭ ಮಾಡಿದರು. ಯಾವುದೇ ಕಾರಣಕ್ಕೂ ಯಾವುದೇ ವಕೀಲರ ವಾದವನ್ನು ನಾನು ಕೇಳಲ್ಲ, ಡೇಟ್ ಮಾತ್ರ ಕೊಡ್ತೀನಿ ಅಂತಂದರು. 57ನೇ ಮ್ಯಾಟ್ರ್ ನಮ್ದಿತ್ತು, ಅಂದರೆ ನಮ್ದಂದರೆ ಪ್ರಭಾಕರ್ ಭಟ್ರ ಕ್ವಾಶಿಂಗ್ ಪಿಟಿಷನ್ ಇತ್ತು. ನಾವು ಕಾಯ್ತಾ ಇದ್ವಿ. ಬಾಲನವರು ದೂರುದಾರರ ಪರವಾಗಿ ವಕಾಲತ್ತನ್ನು ಹಾಕಿದರು. ಆ ಹಾಕಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ರು, ಎಲ್ಲ ಡಾಕ್ಯುಮೆಂಟ್ ರೆಡಿ ಮಾಡಿ ಇಟ್ಕೊಂಡಿದ್ರು. ಆದರೆ ನಮಗೆ ಗೊತ್ತಿತ್ತು ಅವತ್ತು ಡೇಟ್ ಮಾತ್ರ ಸಿಗುತ್ತೆ, ಯಾವುದೇ ಕಾರಣಕ್ಕೂ ಅವತ್ತು ಹಿಯರಿಂಗ್ ಆಗಲ್ಲ ಅನ್ನುವಂಥದ್ದು ನಮ್ಗೆ ಗೊತ್ತಿತ್ತು. ಯಾಕಂದರೆ 1ರಿಂದ ನಾವು ನೋಡ್ಕೊಂಡು ಬರ್ತಾ ಇದ್ವಿ, 1ರಿಂದ 90 ಮ್ಯಾಟ್ರ್ ಏನಿದೆ ಆ 90 ಮ್ಯಾಟ್ರ್ ಡೇಟ್ ಮಾತ್ರ ಅನ್ನುವಂಥದ್ದನ್ನು ಅನೌನ್ಸ್ ಮಾಡಿದರು. ಸೊ ಬೇರೆ ಎಲ್ಲ ಪ್ರಕರಣಗಳಿಗೆ ಡೇಟ್ ಕೊಟ್ಟರು. ಆನಂತರ 57ನೇ ಮ್ಯಾಟ್ರ್ ಬಂತು, ಅಂದರೆ ಈ ಕ್ವಾಶಿಂಗ್ ಪಿಟಿಷನ್ ಬಂತು. ಆ ಸಂದರ್ಭದಲ್ಲಿ ಡೇಟ್ ಕೊಡೋ ಬದಲಾಗಿ ವಿಚಾರಣೆಯನ್ನು ಕೈಗೆತ್ತಿಕೊಂಡ್ರು. ನೇರವಾಗಿ ನೇರವಾಗಿ ಕಲ್ಲಡ್ಕ ಪ್ರಭಾಕರ್ ಭಟ್ ಪರ ವಕೀಲರು ವಾದವನ್ನು ಮಂಡಿಸಿದರು. ಜಡ್ಜು ಏನು ಮಾತಾಡಿಲ್ಲ, ಆ ವಾದವನ್ನು ಕೇಳ್ತಾ ಹೋದರು. ಬಾಲನ್ ಅವರು ಆಕ್ಷೇಪವನ್ನು ವ್ಯಕ್ತಪಡಿಸಿದರು. ಯಾಕೆ ಇದನ್ನು ತುರ್ತಾಗಿ ಕೈಗೆತ್ಕೊಂಡ್ರಿ, ಎಲ್ಲದಕ್ಕೂ ಡೇಟ್ ಕೊಡುವಂಥ ಸಂದರ್ಭದಲ್ಲಿ ಇದನ್ನ ಯಾಕೆ ತುರ್ತಾಗಿ ಕೈಗೆತ್ಕೊಂಡ್ರಿ ಅನ್ನುವಂಥದ್ದು ನಮಗೆ ಶಾಕ್ ಆಗಿದೆ ಅಂತ ಹೇಳ್ತಾನೆ. ಇದು ಎಷ್ಟು ಗಂಭೀರವಾದಂಥ ಪ್ರಕರಣ, ಯಾವುದೇ ಕಾರಣಕ್ಕೂ ಇದಕ್ಕೆ ತಡೆಯಾಜ್ಞೆಯನ್ನು ಕೊಡಬಾರ್ದು. ಅಂದರೆ ಕ್ವಾಶಿಂಗ್ ಪಿಟಿಷನ್ ಹಾಕಿದ್ರು ಕೂಡ ಅಲ್ಲೊಂದು IA ಇತ್ತು, ತಡೆಯಾಜ್ಞೆಯ IA ಇತ್ತು, ಆ ತಡೆಯಾಜ್ಞೆಯನ್ನು ಕೊಡಬಾರ್ದು ಅನ್ನುವಂಥ ಬಾಲನ್ ಅವರು ಬಹಳ ಚೆನ್ನಾಗಿ ವಾದವನ್ನು ಮಾಡಿದರು. ಆನಂತರ UAPA ಪ್ರಕರಣವನ್ನು ಇದ್ರ ಮೇಲೆ ದಾಖಲಿಸಬೇಕು, ದೇಶದ್ರೋಹದ ಪ್ರಕರಣವನ್ನು ದಾಖಲಿಸಬೇಕು ಅನ್ನುವಂಥದ್ದನ್ನು ಹೇಳಿದರು. ಆದರೆ ಕಲ್ಲಡ್ಕ ಪ್ರಭಾಕರ್ ಭಟ್ ಪರ ವಕೀಲರು ಇಲ್ಲ, ತಕ್ಷಣ ತಡೆಯಾಜ್ಞೆಯನ್ನು ಕೊಡಬೇಕು, ಯಾಕಂತ ಹೇಳಿದ್ರೆ ರೌಡಿ ಶೀಟ್ ಮಾಡುವಂಥ ಸಾಧ್ಯತೆ ಇದೆ ಪ್ರಭಾಕರ್ ಭಟ್ ವಿರುದ್ಧ, ಜೊತೆಗೆ ಬಂಧನವನ್ನು ಕೂಡ ಮಾಡುವಂಥ ಸಾಧ್ಯತೆ ಇದೆ, ತಕ್ಷಣ ಜಾಮೀನು ಇದನ್ನ ತಡೆಯಾಜ್ಞೆಯನ್ನು ಕೊಟ್ಟು ರಿಲೀಫ್ ಕೊಡಬೇಕು, ರಕ್ಷಣೆಯನ್ನು ಮಾಡಬೇಕು ಅನ್ನೋಂಥದ್ದನ್ನ ಆಗ್ರಹವನ್ನು ಮಾಡಿದರು. ತಕ್ಷಣ ಸರ್ಕಾರ ಮಧ್ಯಪ್ರವೇಶ ಮಾಡ್ತು. ಸರ್ಕಾರ ಮಧ್ಯಪ್ರವೇಶ ಮಾಡಿ ಇಲ್ಲ ನಾವು ಬಂಧಿಸಲ್ಲ ಅನ್ನುವಂಥ ಹೇಳಿಕೆಯನ್ನು ಕೊಟ್ಬಿಡ್ತು. ಸೊ ಜಡ್ಜು ಆಯ್ತು, ನೀವು ಸರ್ಕಾರ ಬಂಧಿಸಲ್ಲ ಅಂತಂದ್ರೆ ನಮ್ಗೇನಿದೆ ಮತ್ತೆ, ಆಯ್ತು ಮುಗೀತಲ್ಲ ಅಲ್ಲಿಗೆ, ಸರ್ಕಾರ ಬಂಧಿಸಲ್ಲ, ಯಾವುದೇ ಬಲವಂತ ಕ್ರಮ ಕೈಗೊಳ್ಳಬಾರ್ದು ಸರ್ಕಾರ ಹೇಳಿದೆ ಅಂತ ಅನ್ನುವಂಥ ನಿಟ್ಟಿನಲ್ಲಿ ಆ ಪ್ರಕರಣವನ್ನು ಮುಕ್ತಾಯಗೊಳಿಸಿದರು. ಇದು ಅವತ್ತು ನಡೆದಂಥ ಘಟನೆ. ಆ ನಂತರ ಇದು ಹೈಕೋರ್ಟಲ್ಲಿ ನಡೆದಂಥ ಘಟನೆ. ಆ ನಂತರ ಶ್ರೀರಂಗಪಟ್ಟಣದ ನ್ಯಾಯಾಲಯ ಅಲ್ಲಿ ಜಾಮೀನು ಅರ್ಜಿ ಏನಿತ್ತು ಅದು ನಮ್ಗೆ ಗೊತ್ತಿರಲಿಲ್ಲ, ಅಲ್ಲಿವರೆಗೂ ಕೂಡ ಜಾಮೀನು ಅರ್ಜಿ ಹಾಕಿದ್ದಾರೆ ಅನ್ನೋಂಥ ನಮ್ಗೆ ಗೊತ್ತಿರಲಿಲ್ಲ. ಇದು ಅಲ್ಲಿಂದ ಸುದ್ದಿ ಬಂತು ನಮಗೆ, ಅಲ್ಲಿನ ವಕೀಲರು ಮಾಹಿತಿಯನ್ನು ಕೊಟ್ಟರು, ಅಲ್ಲಿ ನಮಗೆ ಬೇಕಾದಂತಹ ವಕೀಲರು ಮಾಹಿತಿಯನ್ನು ಕೊಟ್ಟರು, ಇಲ್ಲ ಇಲ್ಲಿ ಜಾಮೀನಾಗಿದೆ ಅನ್ನುವಂಥ ಮಾಹಿತಿಯನ್ನು ಕೊಟ್ಟರು. ಸೊ ಅಲ್ಲಿ ಜಾಮೀನಾಯಿತು, ಆ ನಂತರ ಪ್ರೊನೌನ್ಸ್ ಆಯಿತು ಅದು. ಇದಿಷ್ಟು ಹೈಕೋರ್ಟ್ ಮತ್ತು ಕೆಳ ನ್ಯಾಯಾಲಯದಲ್ಲಿ ನಡೆದಂಥ ಘಟನೆಗಳು, ಆ ದಿವಸ ನಡೆದಂಥ ಘಟನೆಗಳು. ಪ್ರಭಾಕರ್ ಭಟ್ರಿಗೆ ಜಾಮೀನನ್ನು ಕೊಡಬೇಕು ಕೊಡಬಾರ್ದು ಅನ್ನುವಂಥದ್ದನ್ನು ನ್ಯಾಯಾಲಯ ನಿರ್ಧಾರವನ್ನು ಮಾಡುತ್ತೆ. ಆದರೆ ಅಷ್ಟು ವೇಗವಾಗಿ ಒಂದೇ ದಿವಸದಲ್ಲಿ ಜಾಮೀನು ಸಿಗಲಿಕ್ಕೆ ಕಾರಣ ಆಗಿದ್ದು ಯಾರು ಅನ್ನುವಂಥದ್ದು ತನಿಖೆಗೊಳಪಡಬೇಕು. ಇದು ಕೇವಲ ಪ್ರಭಾಕರ್ ಭಟ್ರ ವಿಷಯ ಮಾತ್ರ ಅಲ್ಲ, ನಾಳೆ ನಾನೇ ಅರೆಸ್ಟ್ ಆದರೂ ಕೂಡ ನನಗೆ ಅದೇ ದಿನ ಜಾಮೀನು ಹೇಗೆ ಸಿಕ್ತು, ನನ್ನ ಮೇಲೆ ಹಾಕಿರುವಂಥ ಸೆಕ್ಷನ್ಗಳು ಯಾವುದು, ಅಥವಾ ಯಾವುದೇ ಒಬ್ಬ ವ್ಯಕ್ತಿ ಮೇಲೆ ಹಾಕಿರುವಂಥ ಸೆಕ್ಷನ್ಗಳು ಯಾವುದು, ಆ ಸೆಕ್ಷನ್ಗಳಿಗೆ ಅದೇ ದಿವಸ ಜಾಮೀನು ಸಿಗುತ್ತಾ ಅನ್ನುವಂಥದ್ದನ್ನು ಕಾನೂನು ಇಲಾಖೆ ತನಿಖೆಯನ್ನು ಮಾಡಬೇಕು. ಈಗ ಪ್ರಭಾಕರ್ ಭಟ್ರ ಮೇಲೆ ಹಾಕಿರುವಂಥ ಸೆಕ್ಷನ್ಗಳ ಆಧಾರದ ಮೇಲೆ ಅದೇ ದಿವಸದಲ್ಲಿ ಅವರಿಗೆ ಜಾಮೀನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದೇ ದಿವಸದಲ್ಲಿ ಜಾಮೀನು ಹೇಗೆ ಸಿಕ್ತು ಅನ್ನೋಂಥ ತನಿಖೆ ಮಾಡಬೇಕು. ಅದು ಪ್ರಭಾಕರ್ ಭಟ್ರಿಗೆ ಅಂತಲ್ಲ, ಯಾವುದೇ ಆರೋಪಿಗೆ. 10 ಸೆಕ್ಷನ್ಗಳನ್ನು ಪ್ರಭಾಕರ್ ಭಟ್ರ ಮೇಲೆ ಹಾಕಿದ್ದಾರೆ. 10 ಸೆಕ್ಷನ್ಗಳು ಎಲ್ಲವೂ ಕೂಡ ನಾನ್ ಬೇಲೇಬಲ್ ಸೆಕ್ಷನ್ಗಳು. ನಾನ್ ಬೇಲೇಬಲ್ ಸೆಕ್ಷನ್ ಅಂದರೆ ಠಾಣೆಯಲ್ಲಿ ಅವರಿಗೆ ಜಾಮೀನು ಸಿಗುವಂಥ ಪ್ರಕರಣಗಳಲ್ಲ, ಅಲ್ಲಿ ನ್ಯಾಯಾಲಯದಲ್ಲಿ ಅವರು ಜಾಮೀನನ್ನು ಪಡ್ಕೋಬೇಕು. ನ್ಯಾಯಾಲಯದಲ್ಲಿ ಜಾಮೀನು ಪಡ್ಕೊಳ್ಳುವಂಥ ಸಂದರ್ಭದಲ್ಲಿ ಕೆಲವೊಂದು ಪ್ರೊಸೀಜರ್ಗಳಿದೆ. ಅವರು ರೆಗ್ಯುಲರ್ ಬೇಲ್ ಅಪ್ಲಿಕೇಶನ್ ಹಾಕಿದ್ದಾರೆ. ರೆಗ್ಯುಲರ್ ಬೇಲ್ ಅಪ್ಲಿಕೇಶನ್ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಒಂದು ಇಂಟ್ರಿಮ್ ಬೇಲ್ ಅಪ್ಲಿಕೇಶನ್ನ ಅವರು IA ಆಗಿ ಸಲ್ಲಿಸಿದ್ದಾರೆ, ಇಂಟ್ರಿಮ್ ಅಪ್ಲಿಕೇಶನ್ ಆಗಿ ಸಲ್ಲಿಸಿದ್ದಾರೆ. ಆ IA ವಿಚಾರಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ ನ್ಯಾಯಾಧೀಶರು ಆಕ್ಷೇಪಣೆಯನ್ನ ಇವರಿಂದ, ಯಾರಿಂದ, ಸರ್ಕಾರಿ ವಕೀಲರಿಂದ ಕೇಳ್ತಾರೆ. ಸರ್ಕಾರಿ ವಕೀಲರು ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಒಂದು ದಿವಸನೋ, 2 ದಿವಸನೋ, 3 ದಿವಸನೋ ಅಥವಾ ಒಂದು ವಾರನೋ ನ್ಯಾಯಾಲಯವನ್ನ ಮನವಿಯನ್ನ ಮಾಡ್ಕೊಳ್ತಾರೆ. ಒಂದು ವಾರದ ಸಮಯಾವಕಾಶ ಕೊಡಿ, ನಾನು ಅಧ್ಯಯನವನ್ನ ಮಾಡಿ ಅಥವಾ ಸ್ಟಡಿ ಮಾಡಿ ಇದಕ್ಕೆ ಡಿಟೇಲ್ ಆದಂತಹ ಒಂದು ಆಕ್ಷೇಪಣೆಯನ್ನು ಸಲ್ಲಿಸ್ತೀನಿ ಅನ್ನುವಂಥದ್ದನ್ನ ಕೇಳ್ಕೊತಾರೆ. ಆದರೆ ಇಲ್ಲಿ ಗೌರ್ಮೆಂಟ್ ಅಡ್ವೊಕೇಟ್ ಅವರು ನೇರವಾಗಿ ಸಮಯವನ್ನು ಕೇಳಲ್ಲ, ಬದಲಾಗಿ ನೇರವಾಗಿ ಮೌಖಿಕವಾದಂಥ ಆಕ್ಷೇಪಣೆಯನ್ನು ಸಲ್ಲಿಸ್ತಾರೆ. ಈ ರೀತಿ ಮೌಖಿಕವಾದಂಥ ಆಕ್ಷೇಪಣೆಯನ್ನು ಯಾಕೆ ಅದೇ ದಿವಸ ಸಲ್ಲಿಸಿದ್ರು? ಇದೇ ರೀತಿಯಲ್ಲಿ ಎಲ್ಲ ಆರೋಪಿಗಳಿಗೂ ಕೂಡ ಇದೇ ರೀತಿ ಅದೇ ದಿವಸ ತಕ್ಷಣ ಮೌಖಿಕ ಆಕ್ಷೇಪಣೆಯನ್ನು ಸಲ್ಲಿಸ್ತಾರಾ ಅನ್ನುವಂಥ ಪ್ರಶ್ನೆ ಬರುತ್ತೆ. ಆ ರೀತಿ ಸಲ್ಲಿಸುವಂತ ಕ್ರಮ ಇಲ್ಲ. ಹಾಗಾದ್ರೆ ಇವರಿಗೆ ಯಾಕೆ ಸ್ಪೆಷಲ್ ಆಗಿ ಅದೇ ದಿವಸ ಸಲ್ಲಿಸಿದ್ರು? ಅದೇ ದಿವಸ ಆಕ್ಷೇಪಣೆಯನ್ನು ಸಲ್ಲಿಸಿ ಅದೇ ದಿವಸ ಜಾಮೀನು ಸಿಗ್ಲಿಕ್ಕೆ ಏನ್ ಕಾರಣ ಅನ್ನುವಂಥದ್ದು ಪ್ರಶ್ನೆ ಇದೆ. ಜಾಮೀನು ಸಿಗುವಂಥದ್ದು ಅಥವಾ ಜಾಮೀನು ಕೊಡುವಂಥದ್ದು ಬಿಡುವಂಥದ್ದು ಜಡ್ಜಿಗೆ ಬಿಟ್ಟಂತ ವಿಚಾರ. ಅದು ಇಬ್ಬರು ನ್ಯಾಯಾಧೀಶರು, ಪರ ಮತ್ತು ವಿರುದ್ಧದ ನ್ಯಾಯಾಧೀಶರು, ನ್ಯಾಯವಾದಿಗಳು ಆರ್ಗ್ಯುಮೆಂಟ್ ಅನ್ನು ಮಾಡ್ತಾರೆ. ಆರ್ಗ್ಯುಮೆಂಟ್ ಮಾಡಿದ ನಂತರ ಜಡ್ಜ್ಮೆಂಟ್ಗಳು, ಬೇರೆ ಬೇರೆ ಸೈಟೇಷನ್ಗಳು ಇವೆಲ್ಲವನ್ನ ಗಮನಿಸಿ ಜಾಮೀನನ್ನ ಕೊಡಬೇಕೋ ಕೊಡಬಾರ್ದು ಅನ್ನುವಂಥದ್ದನ್ನು ನ್ಯಾಯಾಲಯ ನಿರ್ಧಾರವನ್ನ ಮಾಡುತ್ತೆ. ಆದರೆ ಒಂದೇ ದಿವಸದಲ್ಲಿ ಜಾಮೀನು ಹೇಗೆ ಸಿಕ್ತು? ಈ ರೀತಿಯ ಕಾನೂನು ವ್ಯವಸ್ಥೆಗಳು, ಈ ರೀತಿಯ ರಿಲೀಫ್ಗಳು ಎಲ್ಲ ಆರೋಪಿಗಳಿಗೆ ಸಿಗುತ್ತಾ? ಎಲ್ಲ ಜಾತಿ ಧರ್ಮದ ಆರೋಪಿಗಳಿಗೆ ಇದೇ ರೀತಿಯ ರಿಲೀಫ್ ಸಿಗುತ್ತಾ? ಪ್ರಭಾಕರ್ ಭಟ್ರಿಗೆ ಮಾತ್ರ ಏನು ವಿಶೇಷ ಅನ್ನುವಂಥದ್ರ ಬಗ್ಗೆ ತನಿಖೆ ಆಗಬೇಕು. ಆದ್ರಿಂದ ಇದು ಈ ಪ್ರಶ್ನೆ ಏನಿದೆ, ಕೇವಲ ಇವರಿಗೆ ಯಾರಿಗೆ ಪ್ರಭಾಕರ್ ಭಟ್ರಿಗೆ ಈ ಸಿಕ್ಕಂತ ಜಾಮೀನಿನ ಪ್ರಶ್ನೆ ಏನಿದೆ, ಇದನ್ನು ತನಿಖೆ ಆಗಬೇಕು. ಇದು ತನಿಖೆ ಆಗಬೇಕು. ಯಾಕೆ ಅವತ್ತು ಜಾಮೀನನ್ನು ಒಂದೇ ದಿವಸದಲ್ಲಿ ಕೊಟ್ಟರು, ಆಕ್ಷೇಪಣೆಯನ್ನು ಯಾಕೆ ರಿಟರ್ನ್ ಆರ್ಗ್ಯುಮೆಂಟನ್ನು ಆ ಆಕ್ಷೇಪಣೆಯನ್ನು ಸಲ್ಲಿಸಿಲ್ಲ ಅನ್ನುವಂಥದ್ದನ್ನು ಚರ್ಚೆ ಇದಾಗಬೇಕು, ತನಿಖೆ ಆಗಬೇಕು. ಶ್ರೀರಂಗಪಟ್ಟಣ ನ್ಯಾಯಾಲಯದಲ್ಲಿ ಏನೇನು ಬೆಳವಣಿಗೆಗಳಾಯಿತು ಅನ್ನೋಂಥದ್ರ ಬಗ್ಗೆ ನಾವು ಆ ಬಳಿಕ ಒಂದು ಚೆಕ್ ಮಾಡಿದ್ವಿ, ಏನೇನಾಯಿತು ಅನ್ನುವಂಥದ್ದನ್ನು. ಅಲ್ಲಿನ ನಮ್ಮ ಆತ್ಮೀಯ ವಕೀಲರು ಅಲ್ಲಿನ ಬೆಳವಣಿಗೆಗಳನ್ನು ಪೂರ್ತಿಯಾಗಿ ಆ ನಂತರ ಹೋಗಿ ಗಮನಿಸಿದರು, ಚೆಕ್ ಮಾಡಿದರು, ಡಾಕ್ಯುಮೆಂಟ್ ಮೂಲಕ ಚೆಕ್ ಮಾಡಿದರು. ಏನಂತಂದರೆ ಅವತ್ತು ಜಾಮೀನು ಅರ್ಜಿಯನ್ನು ಅವತ್ತು ಹಾಕಿದ್ರು, ಮುಂಚಿನ ದಿವಸ ಫೈಲ್ ಮಾಡಿದ್ರು ಬಹುಶಃ. ಅವತ್ತು ಜಾಮೀನು ಅರ್ಜಿ ಬಂದಿತ್ತು. ಜಾಮೀನು ಅರ್ಜಿ ಬಂದ ನಂತರ ಸರ್ಕಾರಿ ವಕೀಲರು ಅದಕ್ಕೆ ಅಬ್ಜೆಕ್ಷನ್ ಹಾಕಲಿಕ್ಕೆ ಸಮಯವನ್ನು ಕೇಳಬೇಕು. ಇದು ಸಹಜವಾದಂಥ ಕ್ರಮ. ಏನು ಪ್ರಭಾಕರ್ ಭಟ್ರ ವಿರುದ್ಧ ಇರಬೇಕು ಅಥವಾ ಪ್ರಭಾಕರ್ ಭಟ್ರಿಗೆ ವಿರುದ್ಧ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಅವರು ಸಮಯವನ್ನು ಕೇಳುವಂಥದ್ದಲ್ಲ. ಸರ್ಕಾರಿ ಲಾಯರ್ ಸಮಯ ಕೇಳುವಂಥ ಒಂದು ಕ್ರಮ ಇದೆ, ಒಂದು ಸಂಪ್ರದಾಯ ಇದೆ ನ್ಯಾಯಾಲಯದಲ್ಲಿ. ಸೊ ಇವರು ಅಬ್ಜೆಕ್ಷನ್ ಹಾಕಲಿಕ್ಕೆ ಸಮಯವನ್ನು ಕೊಡಬೇಕು. ಇಂಟ್ರಿಮ್ ಬೇಲ್ಗೆ ಅಪ್ಲಿಕೇಶನ್ ಏನು ಹಾಕಿದ್ದಾರೆ ಅದಕ್ಕೆ ಸರ್ಕಾರ ಅಬ್ಜೆಕ್ಷನ್, ಡಿಟೇಲ್ ಆದಂಥ ಅಬ್ಜೆಕ್ಷನ್ ಆಗುತ್ತೆ, ಒಂದು ವಾರದ ಸಮಯಾವಕಾಶ ಕೊಡಿ ಅನ್ನುವಂಥದ್ದನ್ನ ಸರ್ಕಾರಿ ವಕೀಲರು ಸಹಜವಾಗಿ ಕೇಳ್ತಾರೆ, ಕೇಳಬೇಕಿತ್ತು. ಆದರೆ ಸರ್ಕಾರಿ ವಕೀಲರು ಅವತ್ತು ಸಮಯವನ್ನು ಕೇಳುವುದಿಲ್ಲ, ಬದಲಾಗಿ ಅವತ್ತೇ ಮೌಖಿಕವಾದಂತಹ ಆಕ್ಷೇಪಣೆಯನ್ನು ಸಲ್ಲಿಸಿಬಿಡ್ತಾರೆ. ಈ ಮೌಖಿಕವಾದಂತಹ ಆಕ್ಷೇಪಣೆಯನ್ನು ಯಾಕೆ ಸಲ್ಲಿಸಿದ್ರು ಅನ್ನುವಂಥ ನಮಗೆ ಇನ್ನೂ ಕೂಡ ಗೊತ್ತಿಲ್ಲ. ಯಾಕೆ ಸಲ್ಲಿಸಿದ್ರು ಮೌಖಿಕವಾದ ಆಕ್ಷೇಪಣೆಯನ್ನ? ಒಂದು ವಾರದ ಸಮಯಾವಕಾಶವನ್ನ ಕೇಳಿದಿದ್ರೆ ಬಹುಶಃ ನ್ಯಾಯಾಧೀಶರು 3 ದಿವಸದ ಕಾಲಾವಕಾಶವನ್ನಾದರೂ ಕೊಡ್ತಾ ಇದ್ರು. 3 ದಿವಸದ ಬಳಿಕ ರಿಟರ್ನ್ ಅಬ್ಜೆಕ್ಷನ್ ಅನ್ನ ಹಾಕಿದ ನಂತರ ಅದರ ಮೇಲೆ ಆರ್ಗ್ಯುಮೆಂಟು ಮತ್ತೆ ಕಲ್ಲಡ್ಕ ಪ್ರಭಾಕರ್ ಭಟ್ರ ಪರ ವಕೀಲರ ಆರ್ಗ್ಯುಮೆಂಟು ಇದೆಲ್ಲ ನಡೆಯುವಾಗ ಒಂದು ವಾರದ ಕಾಲಾವಕಾಶ ಆಗುತ್ತೆ, ಒಂದು ವಾರದ ಕಾಲಾವಕಾಶ ತೆಗೆದುಕೊಳ್ಳುತ್ತೆ. ಸೊ ಮೊನ್ನೆನೆ ಕಲ್ಲಡ್ಕ ಪ್ರಭಾಕರ್ ಭಟ್ರಿಗೆ ಜಾಮೀನಾಗುವಂತಹ ಪರಿಸ್ಥಿತಿ ಇರ್ತಿರ್ಲಿಲ್ಲ. ಆಗ ಸುಮಾರು ಒಂದು ವಾರದ ನಂತರ ಕಲ್ಲಡ್ಕ ಪ್ರಭಾಕರ್ ಭಟ್ರಿಗೆ ಜಾಮೀನು ಆದ್ರೆ ಆಗ್ತಿತ್ತು. ಆದರೆ ಕೆಳ ನ್ಯಾಯಾಲಯಗಳು, ಹೆಚ್ಚಿನ ಕೆಳ ನ್ಯಾಯಾಲಯಗಳು ಈ ರೀತಿಯ ಪ್ರಕರಣಗಳಿಗೆ, ಇಷ್ಟು ಸೆಕ್ಷನ್ಗಳಿರುವಂತಹ, ಈ ಸೆಕ್ಷನ್ಗಳಿರುವಂತಹ ಪ್ರಕರಣಗಳಿಗೆ ಜಾಮೀನನ್ನು ಕೊಡುವುದಿಲ್ಲ. ಅದು ಜಿಲ್ಲಾ ನ್ಯಾಯಾಲಯ ಮಾತ್ರ ಅಥವಾ ಹೈಕೋರ್ಟ್ಗೆ ಬಂದೇ ಜಾಮೀನನ್ನು ಪಡ್ಕೊಳ್ಬೇಕಾದಂಥ ಪರಿಸ್ಥಿತಿ ಇರುತ್ತೆ. ಇರಲಿ, ಜಾಮೀನು ಕೊಡದಿದ್ರು ಕೂಡ ಒಂದು ವಾರದ ನಂತರವೇ ಜಾಮೀನು ಕೊಡಬೇಕಾದಂಥ ಪರಿಸ್ಥಿತಿ ಇರ್ತಿತ್ತು. ಆದರೆ ಅವತ್ತು ಸರ್ಕಾರಿ ವಕೀಲರು ತಕ್ಷಣವೇ ಮೌಖಿಕ ಆಕ್ಷೇಪಣೆಯನ್ನ ಸಲ್ಲಿಸಿದ್ದರಿಂದ ಅದನ್ನು ಪರಿಗಣಿಸಿ ಅವತ್ತು ನ್ಯಾಯಾಲಯ ಅವರಿಗೆ ನೇರವಾದಂಥ ಜಾಮೀನನ್ನ, ಮಧ್ಯಂತರ ಜಾಮೀನನ್ನ ಮಂಜೂರನ್ನ ಮಾಡಿದೆ.